ನಮಸ್ಕಾರ ಎಲ್ಲರಿಗೂ, ಬಾಳಿನ ನಾವಿಕ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋ ಈ ವಿಡಿಯೋ ಅಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಸತ್ಯ ಅನ್ಸಿದ್ರೆ, ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಆಗ ಆಗೋದನ್ನ ಮರಿಬೇಡಿ. ತಮ್ಮ ಬಂಧು ಮಿತ್ರರಿಗೂ ಹೇಳೋದನ್ನ ಮರಿಬೇಡಿ ಅಂತ ನನ್ನ ಮುಂದಿನ ಭಾಗವಾದ, ಅಂದರೆ ಹಿಂದೆ ನಾನು ಒಂದು ಸಾಕಷ್ಟು ನಕ್ಷತ್ರಗಳ ಭಾಗ, ಅಂದರೆ ಒಂದು ಸ್ವಾತಿ ನಕ್ಷತ್ರದ ಭಾಗಗಂಟನು ತಮಗೆ ವಿಚಾರವನ್ನು ತಿಳಿಸಿದ್ದೇನೆ. ಈ ಮುಂದಿನ ವಿಚಾರವಾದ ಒಂದು ವಿಶಾಖ ನಕ್ಷತ್ರದಲ್ಲಿ ಒಂದು ಮಗುವಿನ ಜನನದ ವಿಚಾರದ ಬಗ್ಗೆ ತಮಗೆ ಹೇಳ್ತಾ ಹೋಗ್ತೀನಿ, ಕೇಳಿ. ಯಾವುದೇ ಒಂದು ನಕ್ಷತ್ರ ಬಂದಿದ ತಕ್ಷಣ, ಒಂದು ವಿಶಾಖ ನಕ್ಷತ್ರ ಅಂದಿದ ತಕ್ಷಣ ನೋಡಿ, ಗಂಡು ಮಗು ಜನನವಾಗಿದೆ ಅನ್ನೋದಾದ್ರೆ ಭಾವ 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 ಮಯ ಭಾವ ಮೈದನಿಗೆ ಅಂದ್ರೆ ಭಾವ ಮೈದನಿಗೆ ತೊಂದರೆ ಅನ್ನೋದು ಬರುತ್ತೆ. ಅಂದ್ರೆ ಒಂದು ಹೆಂಡತಿಯ ತಮ್ಮನಿಗೆ, ಅಂದ್ರೆ ಏನೋ ಒಂದು ವೈ ವಿಶಾಖ ಒಂದನೇ ಪಾದದಲ್ಲಿ ಭಾವಮೈದನಿಗೆ ತೊಂದರೆ ಅನ್ನೋದಾದ್ರೆ ಇದು ಹಣಕಾಸಿನ ವಿಚಾರ ಬರುತ್ತೆ. ಹಾಗೂ ಒಂದ್ ಆ ಮ ಆ ಒಂದು ಮಗು ಆ ಮಗುವಿಗೂ ಆ ಮಗು ಜನನ ಆಗಿದೆಯಪ್ಪ, ಆ ಮಗು ಜನನ ಆಗಿದ ತಕ್ಷಣ ಆ ಒಂದು ಆ ಬಾಮೈದ ಏನಾದ್ರು ನೋಡಿದ ಆದರೆ ಅವರಿಗೆ ಕೇಡು, ಅಂದ್ರೆ ಒಂದು ಆಯುಷ್ ಭಾಗ ಆಗಿರ್ಬೋದು, ಆ ವ್ಯಕ್ತಿ ಏನಾದ್ರು ವ್ಯಾಪಾರದಲ್ಲಿ ಒಂದು ಸ್ಥಾನ ಆಗಿರ್ಬೋದು, ಆ ಸ್ಥಾನದಲ್ಲಿ ಅವನಿಗೆ ಬಲವಾದ ತೊಂದರೆ ಆಗುತ್ತೆ. ಅದೇ ಒಂದು ಒಂದು ಏನೇ ಒಂದು ಹೆಣ್ಮಗು ಆಗಿದೆ ಅಂದರೆ, ನಾವೊಂದು ಏನೇ ಒಂದು ಹೆಣ್ಮಗು ಆಗಿದೆ ಅಂದರೆ ಒಂದು ಹಣದ ದೃಷ್ಟಿಯಲ್ಲಿ ತೊಂದರೆ ಆಗುತ್ತೆ. ಹಾಗೆ ಒಂದು ಹೀಗೆ ಎರಡನೇ ಪಾದದಲ್ಲೂ ಆಗುತ್ತೆ, ಮೂರನೇ ಪಾದದಲ್ಲೂ ಒಂದು ಮೈದಾನ ವಿಚಾರನೇ ಬರುತ್ತೆ. ಹಾಗೂ ನಾಲ್ಕನೇ ಪಾದ ನಾಲ್ಕನೇ ಪಾದ ಬಂದಿದ ತಕ್ಷಣ ತಾಯಿ ಹಾಗೂ ತಾಯಿ ಬಾಮೈದನಿಗೆ ಒಂದು ತೊಂದರೆ ಅನ್ನೋದು ಬರುತ್ತೆ. ಹಾಗೂ ತಮಗೆ ಮುಂದಿನ ನಕ್ಷತ್ರವಾದ ಒಂದು ಅಶ್ವಿನಿ ನಕ್ಷ ಒಂದು ಅನುರಾಧ ನಕ್ಷತ್ರ, ಅನುರಾಧ ನಕ್ಷತ್ರ ಅಂದಿದ ತಕ್ಷಣ ಮಹಾನ್ ನಕ್ಷತ್ರ ಅನ್ನತಕ್ಕಂಥ ವಿಚಾರ ತಮಗೆಲ್ಲ ತಿಳಿದಿದೆ. ಇದು ಶನಿಯ ನಕ್ಷತ್ರ. ಹಾಗೂ ಈ ನಕ್ಷತ್ರದಲ್ಲಿ ಯಾವುದೇ ಒಂದು ಮಗು ಹುಟ್ಟಿರ್ಲಿ, ಗಂಡು ಆಗಿರ್ಬೋದು ಹೆಣ್ಣೆ ಆಗಿರ್ಬೋದು, ಯಾವುದೇ ಥರದ ತೊಂದರೆ ಇಲ್ಲದ ತೊಂದರೆ ತೊಂದರೆ ಇಲ್ಲದೆ ಇರತಕ್ಕಂಥ ವಿಚಾರ ಇದೆ. ಹಾಗೂ ಜ್ಯೇಷ್ಠ ನಕ್ಷತ್ರದಲ್ಲಿ ಆ ಮಗು ಹುಟ್ಟಿದ ಆದರೆ ಒಂದು ಮೊದಲನೇ ಪಾದ ತಾಯಿಗೆ ಆರೋಗ್ಯಕ್ಕೆ ಹಾನಿ, ಹಾಗೂ ಎರಡನೇ ಪಾದಕ್ಕೆ ಪಾದದಲ್ಲಾದರೆ ಸೋದರಿಗೂ ಹಾಗೂ ಸೋದರ ಮಾವನಿಗೂ ಕೇಡು ಅನ್ನತಕ್ಕಂಥ ವಿಚಾರ ಇದೆ. ಹಾಗೂ ಮೂರನೇ ಪಾದ ಮಗುವಿಗೂ ಮಗುವಿನ ತಾಯಿಗೂ ದೋಷವನ್ನು ಕೂಡಿರುತ್ತೆ ಅಂತ, ಹಾಗೂ ದೊಡ್ಡಪ್ಪನಿಗೂ ಅದರ ತೊಂದರೆ ಇರುತ್ತೆ. ನಾಲ್ಕನೇ ಪಾದ ಮಗು ತಂದೆ ಹಾಗೂ ಅಣ್ಣನಿಗೆ ತೊಂದರೆ ಆಗಿರುತ್ತೆ. ಆದರೆ ನೆಕ್ಸ್ಟ್ ಮುಂದಿನ ಒಂದು ನಕ್ಷತ್ರ ಯಾವುದಪ್ಪ ಅಂದ್ರೆ ಮೂಲ ನಕ್ಷತ್ರ. ಈ ಮೂಲ ನಕ್ಷತ್ರದ ಅಧಿಪತಿ ಕೇತು ಆಗ್ತಾರೆ. ಈ ಒಂದು ಕೇತುವಿನ ವಿಚಾರದಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಇದು ಸರಸ್ವತಿ ಹುಟ್ಟಿರತಕ್ಕಂಥ ವಿಚಾರ ನಕ್ಷತ್ರನೂ ಹೌದು, ಹಾಗೂ ಈ ಒಂದು ನಕ್ಷತ್ರದಲ್ಲಿ ಒಂದು ಆಂಜನೇಯ ಹುಟ್ಟಿದ ಅಂಶನೂ ಹೌದು. ಹಾಗಾಗಿ ಈ ಏನೇ ದೋಷಾದಿಗಳನ್ನು ಇದ್ ಇದೆ ಆದರೆ ಒಂದು ದಾನ ಧರ್ಮಾದಿಗಳನ್ನು ಮಾಡಿದೆ ಆದರೆ, ಅಂದರೆ ಯಾವುದೋ ಒಂದು ಮಗು ಹುಟ್ಟಿತಪ್ಪ, ಅದನ್ನು ಒಂದು ಏನು ದಾನನ ಮಾಡಬೇಕು, ಏನು ಹೇಗೆ ಒಂದು ಆ ನಕ್ಷತ್ರದ ಒಂದು ದೋಷವನ್ನು ತೆಗೆಯಬೇಕು, ಅಂದರೆ ತಕ್ಕೋಬೇಕು ಅನ್ನತಕ್ಕಂಥ, ಅಂದರೆ ಹುಟ್ಟಿದ ಸಮಯದಲ್ಲೇ ನಾವು ತೆಗೆದಿದೆ ಆದರೆ ಯಾವುದೇ ಥರದ ದೋಷವಿಲ್ಲದೆ ಆ ಒಂದು ಮಗು ಜನನ ಆಗಿರುತ್ತಪ್ಪ ಅನ್ನತಕ್ಕಂಥ ಮಾಹಿತಿನೂ ಇದೆ. ಹಾಗೂ ಮೂಲ ನಕ್ಷತ್ರದ ಮೊದಲನೇ ಪಾದ ಯಾರಿಗೆ ಅಂದರೆ ತಂದೆಗೆ ಕೂಡಿರುತ್ತೆ, ಹಾಗೂ ತಾ ಎರಡನೇದಾದರೆ ತಾಯಿಗಾಗಿರುತ್ತೆ, ಮೂರನೇ ಪಾದದಲ್ಲಿ ಆದರೆ ಧನಕ್ಕೆ ಆಗತ್ತೆ, ಅಂದರೆ ಹಣಕ್ಕೆ ಆಗುತ್ತೆ, ನಾಲ್ಕನೇ ಪಾದದಲ್ಲಾದರೆ ಒಳ್ಳೆಯದು. ಹಾಗಾಗಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಮಗು ಜನನ ಆಗಿದೆಯಪ್ಪ, ಮೊದಲನೇ ಪಾದ ಆದರೆ ಒಳ್ಳೆಯದು, ಎರಡನೇ ಪಾದ ಆದರೂ ಒಳ್ಳೆಯದಾಗತ್ತೆ, ಹಾಗೂ ಮೂರನೇ ಪಾದದಲ್ಲಾದರೆ ಗಂಡ್ ಗಂಡಾದರೆ ತಂದೆಗೆ, ಹೆಣ್ಣಾದರೆ ತಾಯಿಗೆ ಕೇಡು, ಹಾಗೂ ನಾಲ್ಕನೇದಾದರೆ ಒಂದು ಆ ಮಗುವಿಗೆ ಕೇಡು. ಆಯಿತು. ಒಂದು ಮುಂದಿನ ವಿಚಾರ ಬಂದಾಗ ತಮಗೆಲ್ಲ ತಿಳಿದಿರ್ಬೋದು. ಏನಪ್ಪ ಮುಂದಿನ ಅಂದರೆ ಒಂದು ಉತ್ತರಾಷಾಢ ನಕ್ಷತ್ರದಲ್ಲಿ ಏನಾದರೂ ಒಂದು ಮಗು ಹುಟ್ಟಿದೆ ಅನ್ನೋದಾದರೆ ಯಾವುದೇ ಥರದ ದೋಷವಿಲ್ಲದೆ, ಅಂದರೆ ಯಾವುದೇ ಒಂದು ದೋಷ ಇಲ್ಲಪ್ಪ ಅನ್ನತಕ್ಕಂಥ ವಿಚಾರ ಬರುತ್ತೆ. ಅಂದರೆ ಯಾವುದೇ ಥರದ ಒಂದು ತೊಂದರೆ ಇರಲ್ಲ. ಹಾಗೂ ಶ ಒಂದು ಶ್ರವಣ ನಕ್ಷತ್ರದಲ್ಲಾದರೆ ಒಂದು ಎರಡು ಮೂರು ನಾಲ್ಕನೇ ಪಾದದಲ್ಲಿ, ಅಂದರೆ ಈ ಯಾವುದೇ ನಕ್ಷತ್ರದಲ್ಲಿ ಒಂದು ಪಾದದಲ್ಲಿ ಹುಟ್ಟಿದೆ ಆದರೆ ಯಾವುದೇ ಥರದ ದೋಷ ಇಲ್ಲದೆ ಆ ಮಗು ಜನನ ಆಗಿರುತ್ತೆ. ಹಾಗೂ ಧನಿಷ್ಠ ನಕ್ಷತ್ರದಲ್ಲಿ, ಅಂದರೆ ಆ ಧನಿಷ್ಠ ನಕ್ಷತ್ರದಲ್ಲಿ ಏನಾದರೂ ಮಗು ಜನನ ಆಗಿದೆ ಅಂದರೆ ಮೊದಲು ಒಂದು ಎರಡು ಮೂರು ನಾಲ್ಕು ಆ ಮೂ ನಾಲ್ಕು ಪಾದಗಳಲ್ಲೂ ಯಾವುದೇ ಥರದ ತೊಂದರೆ ಇಲ್ಲ. ಹಾಗೂ ಶತಭಿಷ ನಕ್ಷತ್ರ, ಶತಭಿಷ ನಕ್ಷತ್ರದಲ್ಲೂ ನಾಲ್ಕು ಪಾದಕ್ಕೂ ಯಾವುದೇ ಥರದ ತೊಂದರೆ ಇಲ್ಲ. ಹಾಗೂ ಪೂರ್ವಭಾದ್ರ ಪೂರ್ವಭಾದ್ರದಲ್ಲೂ ಅಷ್ಟೇ ನಾಲ್ಕು ಪಾದಗಳಿಗೂ ನಮಗೆ ಯಾವುದೇ ಥರದ ತೊಂದರೆ ಇರಲ್ಲ. ಹಾಗೂ ಉತ್ತರಾಭಾದ್ರ ನಕ್ಷತ್ರದಲ್ಲಿ ನಾಲ್ಕು ಪಾದಕ್ಕೂ ಯಾವುದೇ ಥರದ ತೊಂದರೆ ಇರಲ್ಲ. ಆದರೆ ಕೊನೆಯ ಭಾಗದಾದ ರೇವತಿ ನಕ್ಷತ್ರ, ರೇವತಿ ನಕ್ಷತ್ರ ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ ಮೊದಲನೆಯದಾಗಿ ಮೊದಲನೇ ಪಾದ ಒಳ್ಳೆಯದು, ಹಾಗೂ ಮುಂದಿನ ಮೂರು ಪಾದಗಳು ಅಂದರೆ ಎರಡನೇ ಪಾದ ಆದರೆ ಧನಹಾನಿ, ಅಂದರೆ ಹಣಕಾಸಿಗೆ ತೊಂದರೆ ಆಗುತ್ತೆ. ಹಾಗೂ ಎರಡನೇ ಪಾದ ಅಂದರೆ ಮೂರನೇ ಪಾದ ಆದರೆ ತಾಯಿಗೆ ಪೀಡಿತ, ಹಾಗೂ ನಾಲ್ಕನೇ ಭಾಗ ಕೊನೆಯ ಪಾದ ಆಗಿರೋದ್ರಿಂದ ಅದು ತಂದೆಗೆ ಹಾನಿ ಅಂತ, ಅಂದರೆ ಪೀಡಿತನಾಗಿ ಒಂದು ತೊಂದರೆ ಕೊಡುತ್ತೆ ಅನ್ನತಕ್ಕಂಥ ವಿಚಾರ ಇದೆ. ಹಾಗೂ ಇದು ಜನನದ ಒಂದು ವಿಚಾರದಲ್ಲಿ ಮಾತ್ರನೇ ತಮಗೆಲ್ಲ ತಿಳಿಸಿರೋದು. ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಯಾವುದೇ ಒಂದು ನಕ್ಷತ್ರದಲ್ಲಿ ತಮಗೆಲ್ಲ ಗೊತ್ತಿರ್ಬೋದು ನಕ್ಷತ್ರ ದೋಷದ ವಿಚಾರ. ಅಂದರೆ ಈ ಯಾವುದೇ ಒಂದು ನಕ್ಷತ್ರದಲ್ಲಿ ಒಂದು ಮಗು ಜನನ ಆಯ್ತಪ್ಪ ಅಂದರೆ ನಕ್ಷತ್ರ, ಈ ಒಂದು ಈ ವಿಡಿಯೋಲ್ಲೇ ಸಾಕಷ್ಟು ತಮಗೆ ಯಾವ್ಯಾವ ನಕ್ಷತ್ರದಲ್ಲಿ ಏನೇನು ಒಂದು ಅದರ ಬಗ್ಗೆಯನ್ನು ತಮಗೆ ತಿಳಿಸಿದ್ದೇನೆ. ಹಾಗೂ ಒಂದು ಒಂದು ಯಾವ ಯಾವ ನಕ್ಷತ್ರದ ಒಂದು ಬಲ ಅನುಬಲ ಅಂದರೆ ಆ ಒಂದು ಅಕ್ಷರದ ಬಲ ಎಲ್ಲಿ ಬರುತ್ತೆ ಅನ್ನತಕ್ಕಂಥ ವಿಚಾರನೂ ನನ್ನ ಮುಂದಿನ ವಿಡಿಯೋಲು ಒಂದು ಸಣ್ಣ ಪ್ರಮಾಣದಲ್ಲಿ ಅಂದರೆ ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗೂ ಈ ತಮಗೆ ಸಾಕಷ್ಟು ವಿಚಾರ ಒಂದು ಪಂಚಾಂಗದಲ್ಲಿ ನೋಡತಕ್ಕಂಥ ಮಾಹಿತಿನೂ ತಮಗೆ ಹೇಳಿದ್ದೀನಿ. ಆಯಿತು, ಈ ಮುಂದೆ ಏನು ಒಂದು ಪರಿಹಾರ ಅನ್ನತಕ್ಕಂಥ ಮಾಹಿತಿ ಬರುತ್ತೆ. ಯಾವುದೇ ಒಂದು ಮಗು ಒಂದು ಏನೋ ಅಶ್ವಿನಿ ನಕ್ಷತ್ರದಲ್ಲೋ ಏನೋ ಒಂದು ಧನಹಾನಿ ಈ ರೀತಿಯಲ್ಲಿ ಒಂದು ವಿಚಾರ ಬಂತು, ಹಾಗೂ ಜ್ಯೇಷ್ಠ ನಕ್ಷತ್ರ ಅನ್ನತಕ್ಕಂಥ ವಿಚಾರ ಬಂದಾಗನು ಬಂತು, ಹಾಗೂ ರೋಹಿಣಿ ನಕ್ಷತ್ರ ಅನ್ ಅಂದರೆ ಕೆಲವೊಂದು ನಕ್ಷತ್ರ ರೋ ರೋಹಿಣಿ ಅಲ್ಲ, ತಮಗೆ ಮೂಲ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮೇಷ ವಿಶಾಖ ನಕ್ಷತ್ರ, ಈ ರೀತಿಯಲ್ಲಿ ಕೆಲವೊಂದು ನಕ್ಷತ್ರಗಳಿಗೆ ಕೆಲವೊಂದು ದೋಷಗಳು ಕೂಡಿರುತ್ತೆ ಅನ್ನತಕ್ಕಂಥ ಮಾಹಿತಿ ಇದೆ. ಆದರೆ ತಮಗೆಲ್ಲ ತಿಳಿದಿರ್ಬೋದು, ಏನಪ್ಪ ದಾನಗಳು ಮಾಡಬೇಕು, ಏನು ದಾನ ಮಾಡಬೇಕು ಅನ್ನೋದಾದರೆ ಈ ಒಂದು ವಿಚಾರ ಬಂದಾಗ ಗೋದಾನ ಅಂದರೆ ಸುವರ್ಣದಾನ, ಈ ರೀತಿಯಲ್ಲಿ ಯಾವುದೇ ಒಂದು ನಕ್ಷತ್ರದಲ್ಲಿ ಮಗು ಜನನ ಆಗಿದೆ ಅನ್ನೋದಾದರೆ ಆ ಒಂದು ದಾನಾದಿಗಳನ್ನು ಮಾಡಬೇಕು ಅನ್ನತಕ್ಕಂಥ ಮಾಹಿತಿ ಇದೆ. ಆದರೆ ಇಂದಿನ ಕಾಲದಲ್ಲಿ ಹಸುವಿಗೆ ಯಾವುದೇ ಥರದ ಒಂದು ಹಣದ ಪ್ರಮಾಣ ಕಮ್ಮಿ ಇತ್ತು. ಹಾಗಾಗಿ ಹಿಂದಿನವರು ಏನು ಮಾಡ್ತಾ ಇದ್ರು ಅಂದರೆ ಹಸುವಿನ ದಾನವನ್ನು ಮಾಡ್ತಾಯಿದ್ರು. ಆದರೆ ಹಿಂದಿನ ಕಾಲದಲ್ಲಿ ಒಂದು ಹಸುವಿನ ದಾನ ಕೊಡ್ಬೇಕಂದ್ರೆ ಅದನ್ನ ಹಣಕಾಸಿನ ಸ್ಥಿತಿ ಸಿಕ್ಕಾಪಟ್ಟೆ ಹೈ ಅಂದರೆ ಏನು ಪ್ರಮಾಣ ಬಂದು ಹೆಚ್ಚಿಗೆ ಇದೆ. ಹಾಗಾಗಿ ಅದನ್ನ ನಾವು ದಾನ ಕೊಡೋಕ್ಕಂತೂ ಆಗಲ್ಲ. ಆದರೆ ಅದರದ ಬಲಾನುಬಲ ಏನು ಮಾಡ್ಬೋದು ಅನ್ನತಕ್ಕಂಥ ವಿಚಾರ ಬಂದಿದೆ. ಆದರೆ ಯಾವುದೋ ಒಂದು ಮಗು ಜನನ ಆಯಿತು, ಒಂದು ನಕ್ಷತ್ರ ದೋಷದಿಂದ ಕೂಡಿದೆ, ಅದರ ಒಂದು ಬಲ ಹೇಗೆ ನಾವು ತಕ್ಕೋಬೋದು ಅನ್ನತಕ್ಕಂಥ ಮಾಹಿತಿ ಇದು ನಿಮಗೆ ಯಾವಾಗ ಬರುತ್ತಪ್ಪ ಅಂದರೆ ಈ ಮ್ಯಾಚಿಂಗ್ ಅನ್ನತಕ್ಕಂಥ ವಿಚಾರ. ಅಂದರೆ ಒಂದು ಒಂದು ಹೆಣ್ಮಗು ಗಂಡ್ಮಗು ಒಂದು ಮ್ಯಾಚಿಂಗ್ ಅಂತ ಬಂದಾಗ ಈ ಕೆಲವೊಬ್ರು ಹೇಳ್ತಾರೆ ಈ ಮಗ್ ಅಂದರೆ ಒಂದು ಮೇಷರ ಒಂದು ಅಶ್ವಿನಿ ನಕ್ಷತ್ರನ ಬಿಟ್ಬಿಡ್ತಾರೆ. ಅದೇ ಒಂದು ಮೂಲ ನಕ್ಷತ್ರ ಹಾಗೂ ಆಶ್ಲೇಷ ನಕ್ಷತ್ರದಲ್ಲಿ ಮಗು ಹುಟ್ಟಿದಪ್ಪ, ಈ ಮ ಈ ನಕ್ಷತ್ರಕ್ಕೆ ದೋಷ ಇದೆ. ಆದರೆ ಅವ್ರಿಗೆ ಏನಾದರೂ ದೋಷವನ್ನು ಕಳ್ಕೊಂಡಿದ್ದಾರೆ ಅಂದರೆ ಯಾವುದೇ ಥರ ತೊಂದರೆ. ಆದರೆ ಯಾವ ದೋಷ ಹೇಗೆ ಅದು ಕಳ್ಕೊಳ್ಳೋದು ಅನ್ನೋದಾದರೆ ಒಂದು ಗೋವಿನ ಒಂದು ಕರ್ಕೊಂಬಂದೆ ಅಂದರೆ ಸೋದ್ರ ಮಾವ ಅಂದರೆ ಆ ಮಗುವಿನ ಸೋದ್ರ ಮಾವನೂ ಇರಬೇಕಾಗತ್ತೆ, ಹಾಗೂ ಆ ಮಗುವಿನ ತಂದೆ ಹಾಗೂ ತಾಯಿ ಇಬ್ರು ಇರಬೇಕಾಗತ್ತೆ. ಅಂದರೆ ಆ ಒಂದು ದೋಷವನ್ನು ಕಳ್ಕೊಬೇಕಾದ್ರೆ ಒಂದು ಹಸುವಿನ ಕರ್ಕೊಂಬಂದ ಅಂದರೆ ಎಲ್ಲಾದರಾದರೂ ಅಂದರೆ ನಿಮ್ಮ ಮನೆ ಹತ್ರದಲ್ಲಿ ಹಸು ಕಟ್ಟಿರ್ತಾರೆ, ಅಂದರೆ ನಮ್ಮ ಮನೇಲಿ ಏನಾದ್ರು ಹಸು ಕಟ್ಟಿದ್ದಾರೆ ಅದಕ್ಕೆ ನಾವು ದಾನ ಅಂದರೆ ನಾವೇ ದಾನ ಮಾಡ್ಕೊಂಬಿಡೋ ಇಲ್ಲ. ಆ ಹಸುವಿನ ದಾನ ಹೇಗೆ ಮಾಡೋದಾದರೆ ನಮಗೆ ಗೊತ್ತಿರೋತಕ್ಕಂಥ ವ್ಯಕ್ತಿಗಳು ಅಂದರೆ ಹಳ್ಳಿಯಲ್ಲಿ ಹುಟ್ಟಿದೆ ಆದರೂ ಅಥವಾ ಎಲ್ಲೇ ಹುಟ್ಟಿರಲಿ ಯಾವುದೋ ಒಬ್ಬ ಬೇರೆ ವ್ಯಕ್ತಿಯನ್ನು ಕರ್ಕೊಂಬರ್ಬೇಕಾಗತ್ತೆ. ಅಂದರೆ ಅವನು ಹಸುವಿನ ಕರ್ಕೊಂಬಂದು ಆ ಒಂದು ಗೋವಿಗೆ ಪೂಜೆಯನ್ನು ಮಾಡಿಸಿ ಗೋಪೂಜೆಯನ್ನು ನಾವು ಮಾಡಿ ತದನಂತರದ ಮೇಲೆ ಒಂದು ಕಡೆ ಒಂದು ಒಂದು ಸೋದರ ಮಾವ ನಿಂತ್ಕೋಬೇಕಾಗತ್ತೆ, ಇನ್ನೊಂದು ಕಡೆಯಲ್ಲಿ ಆ ಮಗುವಿನ ತಂದೆ ತಾಯಿಗಳು ನಿಂತ್ಕೋಬೇಕಾಗತ್ತೆ. ಆ ಮಗುವಿನ ಆ ಮಗುವನ್ನು ಏನ್ ಮಾಡ್ಬೇಕಪ್ಪ ಅಂದ್ರೆ ಸೋದರ ಮಾವ ಆದವರು ಆ ಒಂದು ಮಗುವಿನ ಅಂದ್ರೆ ಹೇಗೆ ಒಂದು ಮಗುನ ಒಂದು ಹೊಟ್ಟೆ ಭಾಗದಿಂದ ಕೆಳಭಾಗದಿಂದ ಕೊಡ್ಬೇಕಾಗತ್ತೆ. ಅಂದ್ರೆ ಆ ಮತ್ತೆ ಮರು ಜನ್ಮ ಆಯ್ತು ಅನ್ನಂಗೆ, ಅಂದ್ರೆ ಅಂದ್ರೆ ಮೇಲ್ಭಾಗಕ್ಕೆ ಅಂದ್ರೆ ಆ ಒಂದು ಇನ್ನೊಂದು ಕಡೆಯಲ್ಲಿ ಅವ್ರ ತಂದೆ ತಾಯಿಗಳು ನಿಂತಿರ್ತಾರೆ, ಇನ್ನೊಂದು ಇನ್ನೊಂದು ಭಾಗದಲ್ಲಿ ಆ ಮಾವ ನಿಂತಿರ್ತಾನೆ. ಆ ಮಗುವಿನ ಹೊಟ್ಟೆ ಅಡಿಯಲ್ಲಿ ಆ ಶಿಶು ಒಂದು ಹೊರಗೆ ಬಂತು ಅಂದ್ರೆ ಆ ಒಂದು ಅವಾಗ ಏನಾಯ್ತಂದ್ರೆ ಆ ಮಗು ಮರು ಒಂದು ಹಾಯ್ ಆ ಒಂದು ಆರೋಗ್ಯ ಆಯುಷು ಸಮೃದ್ಧಿ ಆಗ್ಲಿ ಅಂತ ಒಂದು ದೃಷ್ಟಿ ಬಂತು. ಆಯ್ತು. ಆ ಒಂದು ಇದೇ ರೀತಿಯಲ್ಲಿ ಒಂಬತ್ತು ದೃಷ್ಟಿಯನ್ನು ಅವ್ರು ಮಾಡ್ಕೋಬೇಕಾತಂದ್ರೆ ಒಂದು ಕೆಳಗಿಂದ ಮೇಲ್ಭಾಗಕ್ಕೆ ಒಂದು ತಗೋಬೇಕಾಗತ್ತೆ. ಈ ರೀತಿಯಲ್ಲಿ ಅದು ನಂತರದ ಮೇಲೆ ಏನ್ ಮಾಡ್ಬೇಕು, ಈ ರೀತಿ ಏನೋ ಒಂಬತ್ತು ಸಲ ಏನೋ ಕೊಟ್ರಿ ಹಾಗೂ ಆ ಗೋಪೂಜೆಯನ್ನು ಮಾಡಿದ್ರಿ. ಆದ್ರೆ ಆ ಹಸುವಿಗೆ ಏನ್ ಕೊಡ್ಬೇಕಪ್ಪ ಅಂದ್ರೆ ಬಾಳೆಹಣ್ಣು ಒಂದು ಒಂದು ಏನು ಅಕ್ಕಿ ಬೆಲ್ಲವನ್ನು ಕೊಟ್ಟು ಒಂದು ಆ ಒಂದು ಫಲವನ್ನು ಕೊಟ್ಟು ಮತ್ತೆ ಆ ಕರ್ಕೊಂಬಂದಂಥ ವ್ಯಕ್ತಿಗೆ ಏನಾದರೂ ಒಂದು ಹಣದ ದೃಷ್ಟಿ ಆಗಿರ್ಬೋದು ಅಥವಾ ಬಟ್ಟೆ ಹಾಗೂ ಗೋದಾನ ಅಂದ್ರೆ ಗೋವಿಗೆ ಸಂಬಂಧಪಟ್ಟದಂತ ಒಂದು ಬೆಳ್ಳಿಯ ಹಸುವಲ್ಲಿ ಅದು ಬ್ರಾಹ್ಮಣನಿಗೆ ದಾನವನ್ನು ಕಟ್ ಕೊಟ್ಟಾದ್ರೂ ಕೊಡ್ಬೋದು. ಆದರೆ ಈ ವ್ಯಕ್ತಿಗೆ ಒಂದು ಆ ಒಂದು ಹಣದ ದೃಷ್ಟಿ ಅಂದ್ರೆ ಆ ಒಂದು ಹಸುವಿಗೆ ಬೇಕಾದಂತಹ ಒಂದು ಏನು ಒಂದು ಹುಲ್ಲಾಗಿರ್ಬೋದು, ಬೂಸಕ್ಕೆ ಆಗಿರ್ಬೋದು, ಆ ಒಂದು ಏನಾಗುತ್ತೋ ನಮ್ಮ ಫಲಾನುಸಾರ ಅಂದ್ರೆ ನಮ್ಮ ಒಂದು ಕ ಒಂದು ಹಣದ ದೃಷ್ಟಿಯ ಮೇಲೆ ಆ ಒಂದು ಹಸುವಿಗೆ ಕೊಟ್ಟು ಕಳಿಸತಕ್ಕಂಥ ವಿಚಾರ ಬರುತ್ತೆ. ಹೀಗೆ ಈ ವಿಚಾರ ತಮ್ಗೇನಾದ್ರೂ ಈ ಮಾಹಿತಿ ತಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಹಾಗೂ ಕೆಲವೊಂದು ವಿಚಾರಗಳನ್ನ ನೀವೇ ಒಂದು ಪರಿಗಣನೆಗೆ ತಗೊಂಡು ನಾವು ಒಂದು ಗಣನೆಗೆ ತಗೋಬೇಕು ಅನ್ನತಕ್ಕಂಥ ಮಾಹಿತಿ ತಮ್ಗೆ ತಿಳಿಸಿದ್ದೇನೆ. ಹಾಗಾಗಿ ಈ ವಿಚಾರ ತಮ್ಗೇನಾದ್ರು ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಈ ಚಾನಲ್ ಬಗ್ಗೆ ನಿಮ್ಮ ಸ್ನೇಹಿತ ಬಂಧು ಮಿತ್ರರಿಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ನಮಸ್ಕಾರ.
ಬಿಡು, ಚೀಲ್ ಚೀಲ್.